ಹ್ಞೂ, ಬಾಯ್.
ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ಇವಾಗ ಗಂಟೆ 12 ಆಗ್ತಾ ಬಂತು. ನಂದು ಪದಾರ್ಥ ಆಗಲಿಲ್ಲ, ಅನ್ನ ಪದಾರ್ಥ ಇನ್ನೂ ಆಗಬೇಕು. ಇವತ್ತು ತುಂಬ ಲೇಟ್ ಆಯಿತು. ಇವತ್ತು ಸ್ಕೂಲಿಗೆ ರಜಾ ಇದೆ. ಇವತ್ತು ಫ್ರೈಡೇ, ಸ್ಕೂಲಿಗೆ ರಜಾ ಇದೆ. ಹಾಗೆ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಮಧ್ಯಾಹ್ನಕ್ಕೆ ಪದಾರ್ಥಕ್ಕೆ ನಾನು ಇವತ್ತು ಬೆಳಿಗ್ಗೆ ಹೋಗಿ ತಗೊಂಬಂದದ್ದು, ನಿನ್ನೇನು ಪ್ರಿಪೇರ್ ಮಾಡಿರಲಿಲ್ಲ. ಬೆಳಿಗ್ಗೆ ಮಾಡೋದು ಬೇಡ, ರಜಾ ಇಲ್ಲ, ಹಾಗಾಗಿ ಇವಾಗ ಮಧ್ಯಾಹ್ನ ಮಾಡುವ ಅಂತೇಳಿ. ಬೆಳಿಗ್ಗೆ ಆದ್ಬಿಟ್ರೆ ಎಲ್ಲ ಕೆಲಸ ಮುಗಿದ ಹಾಗೆ. ಆದರೆ ಇವತ್ತು ಬೆಳಿಗ್ಗೆ ಲೇಟ್ ಎದ್ದಿದ್ದೆ, ಹಾಗೆ ಲೇಟ್ ಆಯಿತು. ಬೆಳಿಗ್ಗೆ 3ಗೆ ಹೋಗಿ ಅಂದರೆ ಅಲ್ಲಿ 9 ಗಂಟೆ ನಂತರ ಎಲ್ಲ ಬರೋದು ವೆಜಿಟೇಬಲ್ಸ್ ಎಲ್ಲ. ಹಾಗಾಗಿ ಅಲ್ಲಿಂದ ತೊಗೊಬಂದು ನಾನಿವತ್ತು ಬೀಟ್ರೂಟ್ ಮಾಡ್ತಾಯಿದ್ದೇನೆ. ಬೀಟ್ರೂಟ್ ಮತ್ತು ದಾಲ್ ಹಾಕಿಬಿಟ್ಟು ಮಾಡ್ತಾಯಿದ್ದೇನೆ. ನೋಡುವ ಹೇಗೆ ಬರ್ತದೆ ಅಂತೇಳಿ. ನನ್ನ ಮಕ್ಕಳಿಗೆ ಬೀಟ್ರೂಟಲ್ಲಿ ಸಾರು ಮಾಡೋದಂದರೆ ಇಷ್ಟ ಇಲ್ಲ, ಅಂದರೆ ಪದಾರ್ಥ ಮಾಡೋದು ಅಂತ ಹೇಳೋದು ನಾವು, ಸಾರು ಮಾಡೋದಂದರೆ ಇಷ್ಟ ಇಲ್ಲ. ಇವತ್ತು ಸ್ವಲ್ಪ ಬೇರೆ ಟೈಪಲ್ಲಿ ಮಾಡುವ ಅಂತ ಇದ್ದೇನೆ. ಹಾಗೆ ನನಗೆ ಇವತ್ತು ನಾನು ಮಾಡೋದು ಬೇಡ ಅಂತ ಅಂದ್ಕೊಳ್ತಾ ಇದ್ದೆ, ಹಸ್ಬೆಂಡಿಗೆ ಏನಾದರೂ ಮಾಡಿಬಿಟ್ಟು ನಾವೆಲ್ಲಾದರೂ ದೇವಸ್ಥಾನಕ್ಕೆ ಊಟಕ್ಕೆ ಹೋಗುವ ಅಂತೇಳಿ. ದೇವಸ್ಥಾನದಲ್ಲಿ ಊಟ ಮಾಡೋದು ತುಂಬ ದಿನ ಆಗಿತ್ತು, ಇನ್ನು ಆಸೆ ಆಗ್ತಾಯಿತ್ತು ನನಗೆ ದೇವಸ್ಥಾನದ ಊಟ ಮಾಡಲಿಕ್ಕೆ. ನನ್ನ ಮಕ್ಕಳಿಗಂತೂ ದೇವಸ್ಥಾನದ ಊಟ ಅಂದರೆ ತುಂಬ ಇಷ್ಟ, ನನ್ನ ಮಗನದು ಫೇವ್ರೇಟ್. ಹಾಗಾಗಿ ಎಲ್ಲಾದರೂ ಹೋಗಿ ಊಟ ಮಾಡುವ ಅಂತ ಅಂದ್ಕೊಳ್ತಾ ಇದ್ದೆ. ಮಂಗಳದೇವಿಯಲ್ಲಿ ಫ್ರೈಡೇ ಇರ್ತದೆ ಊಟ, ಹಾಗೆ ಕದ್ರಿಯಲ್ಲಿ ಡೈಲಿ ಇರ್ತದೆ. ಹಾಗಾಗಿ ಕದ್ರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ನೋಡುವ ನಂದು ಪದಾರ್ಥ ಎಷ್ಟೊತ್ತಿಗೆ ಆಗುತ್ತಾ ಅಂತೇಳಿ. ಇವಾಗ ಮಾಡಿಬಿಟ್ರೆ ನಮಗೆ ಸಂಜೆಗೆ ಕೂಡ ಆಗುತ್ತಲ್ವ. ಸಂಜೆಗಿಲ್ಲ ಅಂದರೆ ಮತ್ತೆ ಬಂದು ಮಾಡಬೇಕು, ಅದೊಂದು ಉಪದ್ರದ ಕೆಲಸ. ಹಾಗಾಗಿ ಪದಾರ್ಥ ಮಾಡಿಬಿಟ್ಟು ಹೋಗೋದಾದರೆ ಹೋಗ್ತೇನೆ. ಮತ್ತು ಸ್ವಲ್ಪ ಕ್ಲೀನಿಂಗ್ ಕೂಡ ಇದೆ ಇವತ್ತು. ಇವತ್ತು ವಿಂಡೋ ಕ್ಲೀನ್ ಮಾಡಬೇಕು. ಮಳೆಗಾಲ ಬಂದ ನಂತರ ವಿಂಡೋ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ನಾನು ತೋರಿಸ್ತೇನೆ ನೋಡಿ. ನೋಡಿ, ಈ ಥರ ಬ್ಲ್ಯಾಕ್ ಆಗಿದೆ ವಿಂಡೋ ಸೈಡೆಲ್ಲ. ಅದೆಲ್ಲ ಚೆಂದ ಕ್ಲೀನ್ ಮಾಡಬೇಕು.
ಇದು ಕೂಡ ಕೆಲಸ ಇದೆ, ಯಾವಾಗ ಆಗುತ್ತೆ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋಗುವ ಅಂತ ಇದ್ದೇನೆ, ನೋಡುವ ಹೋಗ್ತೇನೆ ಇಲ್ವಾ ಅಂತೇಳಿ. ಅದು ಕೂಡ ನಾನು ಮಕ್ಕಳಿಗೆ ಹೇಳಲಿಲ್ಲ, ಅವ್ರು ಹೇಳಿದರೆ ಮತ್ತೆ ಅದನ್ನು ಹಿಡಿತಾರೆ, ಹಾಗಾಗಿ ಹೇಳಲಿಲ್ಲ. ನಾನು ಹೊರಡುವಾಗ ಹೇಳ್ತೇನೆ ಹೋಗುವ ಅಂತೇಳಿ. ನಾವಿವಾಗ ಬಂದಿರುವಂಥದ್ದು ಕದ್ರಿ ದೇವಸ್ಥಾನಕ್ಕೆ. ಕದ್ರಿ ದೇವಸ್ಥಾನದಲ್ಲಿ ನೋಡುವಂಥದ್ದು ತುಂಬ ಇದೆ, ತುಂಬ ಪ್ಲೇಸ್ ಇದೆ. ನಾವು ಇವಾಗ ಪ್ರದಕ್ಷಿಣೆ ಹಾಕಿಬಿಟ್ಟು ಕೆರೆ ಕಡೆಗೆ ಹೊರಟಿದ್ದೇವೆ. ನನ್ನ ಮಕ್ಕಳಿಗೆ ಮೊದಲು ಕೆರೆ ಕಡೆಗೆ ಹೋಗಬೇಕು, ಮತ್ತೆಲ್ಲ ಮತ್ತೆ ಮತ್ತೊಂದು ಜಾಗ ಇದೆ, ನಾನು ತೋರಿಸ್ತೇನೆ. ನನ್ನ ಮಕ್ಕಳು ಇಲ್ಲಿಗೆ ಬಂದಾಗ ಅದನ್ನು ಯಾವಾಗಲೂ ಮಾಡ್ತಾರೆ. ನಾವು ಬಂದಿರೋದು ಸಾಧಾರಣ 1.5 ಗಂಟೆ ಆಗಿರ್ಬೋದು. ಹಾಗಾಗಿ ರಶ್ ಇರಲಿಲ್ಲ. ಕೆರೆ ಹತ್ತಿರ ನಾವೇ ಇದ್ವಿ. ಒಂದೆರಡು ಮೂರು ಮಕ್ಕಳು ಇದ್ದರು, ಸ್ಟೂಡೆಂಟ್ಗಳಾಗಿರಬೇಕು ಅವರಿದ್ದರು, ಬಿಟ್ಟರೆ ನಾವಿದ್ದದ್ದು. ನಾನು ಹೆಚ್ಚಾಗಿ ಎಂಡ್ ತನಕ ಹೋಗೋದಿಲ್ಲ, ಕೆರೆಯ ಕೊನೆ ಕೆರೆ ನೋಡಲಿಕ್ಕೆ ಹೋಗೋದಿಲ್ಲ, ಹೋದದ್ದೇ ಅಪರೂಪ. ಇವತ್ತು ಮಾತ್ರ ಹೋದೆ, ಅಂದರೆ ರಶ್ ಇರಲಿಲ್ಲಲ್ಲ, ಮತ್ತು ಬಿಸಿಲು ಕೂಡ ಅಷ್ಟೇನು ಇರಲಿಲ್ಲ. ಕೊನೆಯ ಕೆರೆಯನ್ನು ನಾನು ನೋಡಿರೋದೇ ಅಪರೂಪ, ಇವತ್ತು ಕರೆಕ್ಟಾಗಿ ನೋಡಿದೆ. ಕೊನೆಯ ಕೆರೆ ತುಂಬ ಕ್ಲೀನಾಗಿತ್ತು, ಅಲ್ಲಿ ಮೀನೆಲ್ಲ ಇತ್ತು, ಹಾಗೆ ಒಂದು ಪಕ್ಷಿ ಇತ್ತು, ಅದು ಯಾವ ಪಕ್ಷಿ ಗೊತ್ತಿಲ್ಲ, ನೀರು ಒಳಗಡೆ ಕೂಡ ಹೋಗ್ತಿತ್ತು. ಅಲ್ಲೇ ಒಂದು ಜಾಗ ಇತ್ತು, ಮೇಲೆ ಸ್ಟೆಪ್ ಥರ ಇತ್ತು, ಅಲ್ಲೊಂದು ಸ್ವಲ್ಪ ಜಾಗ ಇತ್ತು, ಅಲ್ಲಿ ಕೂಡ ದೇವರನ್ನ ಕೂರಿಸಿದ್ರು. ಅದನ್ನೆಲ್ಲ ನೋಡಲೇ ಇಲ್ವಾ ಅಂತ ನಾನು, ಹೌದು ನಾನು ನೋಡಲೇ ಇಲ್ಲ. ನಾನು ಹುಟ್ಟಿ ಬೆಳೆದಿರೋದೆಲ್ಲ ಮಂಗಳೂರಲ್ಲೇ, ಆದರೆ ಈ ಕೆರೆಯಲ್ಲಿ ಸ್ನಾನ ಮಾಡಿರೋದು ಅಂದರೆ ಮುಳುಗಿ ಎದ್ದಿರೋದು ಒಂದೇ ಸಲ. ಅದು ಕೂಡ ನನ್ನ ಫೈನಲ್ ಇಯರ್ ಡಿಗ್ರಿಯಲ್ಲಿ ಕಾಲೇಜಿಗೆ ಹೋಗ್ತಾ ಇರುವಾಗ. ಅವರು ಇಲ್ಲಿ ಸ್ನಾನ ಮಾಡಿಬಿಟ್ಟು ಕಲಶ ನೀರಿಗೆ ಸ್ನಾನ ಮಾಡಲಿಕ್ಕೆ ಅಂತ ಹೋಗ್ತಾರೆ. ನನಗೆ ಒಂದು ದಿವಸ ಕಲಶ ಸ್ನಾನ ಮಾಡಬೇಕು, ಮಕ್ಕಳಿಗೂ ಒಂದು ಸಲ ಮಾಡಬೇಕು, ನಾನು ಮಾಡಬೇಕು, ನನಗೆ ಆಸೆ ಇದೆ. ನೋಡುವ ಯಾವಾಗ ನನಗೆ ಅದು ಕೂಡಿ ಬರುತ್ತೆ ಅಂತೇಳಿ. ಅದು ಬತಕ್.
ನಾಳೆ ಲೀವ್ ಇದೆ.
ದಾದಾ.
ಎನ್ನದಿಪ್ಪಾಯರ್ ಇಂಚಪ್ಪು ನೆತ್ತ ಡಿಫರೆನ್ಸ್ ಇಲ್ಲ. ಮೀನ್ ತಲೆ ಉಂಟು ಮಲ್ಲ.
ನಮ್ಮ ಅಲ್ಪ.
ಚಿನ್ನಬಲ.
ಪೆಜ್ಜಿದ್ದು ಬಾರ್ದಿನ.
ಒಲ್ಪ ಪೆಜಿದಿ ಅನ್ಶಲ್.
ಅನ್ಸಲ್ ಚಪ್ಪ ಕಲ್ಪಡ ಲಕ್ಕು ಚಪ್ಪ ಬಿತ್ತು.
ಅವು ಅದು
ಹ್ಞೂ.
ಅಂಕ ನೀಂತು ನನಗೆ ಚೂರು ಚೂರು.
ಸ್ಮಾಲ್ ಬಾಲ್ದಿ ಏತಿಲ್ಲ ಬಾಲ್ದಿ ಇಲ್ಲ ಉರಿ ತೋಜುಂತಲ್ಲ ಏತುಂಡು.
ಆಂಡ ಲಿಂಕಾಪುಜಿ.
ದೆರ್ತು ನಂದಿ ನಾನು ಕ್ಲೀನ್.
ಉಚ್ಚು.
ಅಲ್ಲಯ್ಯ. ಉಚ್ಚು ಕೇರೆ ಒಳ್ಳೆ ಅದು ಜಾರು.
ಅದೇ ಒಂದು ಉಂಡು ತಿರ್ತು.
ಹಾಂ, ಇಟ್ಟು ಊರ್ನ.
ಮೂಲಂಜಿ.
1, 2, 3, 4, 5, 7, 8, 9, 10 ಗೆರೆ.
ನೆಕ್ ಚಪ್ಪರ.
ಈಗ ಚಪ್ಪರಿಜ್ಜಿ.
ನೆಕ್ಕತ್ತ.
ಯಾಕೆ? ನನ್ನ ಮಕ್ಕಳಿಗೆ ಇಲ್ಲಿಂದ ಕೆಳಗಡೆಯಿಂದ ನೀರು ಕೊಂಡೋಗಿ ಮೇಲೆ ಈಶ್ವರ ದೇವರಿಗೆ ನೀರು ಹಾಕೋದಂದರೆ ತುಂಬಾ ಇಷ್ಟ. ಎಷ್ಟು ಸಲ ಮಾಡ್ತಾರೆ ಅಂತಂದರೆ, ಮೇಲಿಂದ ಕೆಳಗೆ ತುಂಬ ಇದೆ ಬರಲಿಕ್ಕೆ, ಸ್ಟೆಪ್ ಕೂಡ ಜಾಸ್ತಿ ಇದೆ, ಅಂದರೆ ಹೈಟ್ ಇದೆ, ಬಿಸಿಲಿದೆ ಬೇರೆ, ಬಿಸಿ ಆಗುತ್ತೆ. ಆದರೂ ನನ್ನ ಮಗನಿಗಂತೂ ತುಂಬ ಇಷ್ಟ. ಸಾಧಾರಣ 3 ಸಲ ಹಾಕ್ತಾನೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹೋಗಿಬಿಟ್ಟು. ಅದು ಬರ ಬಂಗ ನೀರು ಒಂದು ಲೈಟ್ ಬಿಡ್ದಾನೆ ಲೈಟ್ ಪಾಡಿ.
ನಾವು ಬಂದಿರೋದೇ ಲೇಟು. ಮತ್ತು ಕೊನೆಗೆ ಅನ್ನಪ್ರಸಾದಕ್ಕೆ ಹೋಗಿ ಅಲ್ಲಿ ಸಾರು ಮುಗಿದಿತ್ತು, ಸಾಂಬಾರಿತ್ತು, ಸಾಂಬಾರಲ್ಲಿ ಊಟ ಮಾಡಿದ್ವಿ. ಹಾಗೆ ಪಾಯಸ ಖಾಲಿಯಾಗಿತ್ತು. ಆದರೂ ನಮ್ಮದೆಲ್ಲ ಊಟ ಆದಮೇಲೆ ಉಳಿದಂಥ ಪಾಯಸ ನಮಗೆ ಕರೆದು ಕೊಟ್ಟಿದ್ದಾರೆ. ನನಗದು ತುಂಬ ಖುಷಿ ಆಯಿತು.
ನಮ್ಮದೇ ಬಟ್ಟಲೆಲ್ಲ ವಾಶ್.
ವಾಶ್ ಮಾಡಿ ಆಗಿತ್ತು, ಮತ್ತೆ ಬಟ್ಟಲು ತೊಗೊಬಂದು ಮತ್ತೆ ನಮಗೆ ಪಾಯಸ ಹಾಕಿ ಕೊಟ್ಟರು. ನನ್ನ ಮಕ್ಕಳಿಗೂ ತುಂಬ ಖುಷಿ ಆಯಿತು. ನಾನಿಲ್ಲಿ ವಾಯ್ಸ್ ಡಬ್ ಮಾಡ್ತಾ ಇದ್ದೇನೆ, ಯಾಕಂತಂದರೆ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಆ ವಾಯ್ಸಲ್ಲಿ ನನ್ನ ವಾಯ್ಸ್ ಕೇಳಲೇ ಇಲ್ಲ.
ನಾನು
ಬೀಟ್ರೂಟ್ ಸಾರು ಮಾಡಬೇಕಂತೆಲ್ಲ ಪ್ಲ್ಯಾನ್ ಮಾಡಿದ್ದೆಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿದ್ದೆ. ಆಲ್ರೆಡಿ ಲೇಟ್ ಆಗಿತ್ತು, ಇನ್ನು ಸಾರು ಮಾಡಿದರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಇವತ್ತು ನೀವು ಹೊರಗಡೆ ತಂದು ತಿಂತೀರಾ ಅಂತೇಳಿ. ಸೊ ಆಯಿತು, ನೀವು ಹೋಗಿ ಬನ್ನಿ ಅಂತ ಅಂದರು. ಆಲ್ರೆಡಿ ಲೇಟ್ ಆಗಿತ್ತು. ಮತ್ತು ನಾವು ಬೇಗ ಬೇಗ ಹೊರಟು ಕದ್ರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತು ಡಿಫ್ರೆಂಟ್ ಸ್ಟೈಲಲ್ಲಿ ಬೀಟ್ರೂಟ್ ಸಾರು ಮಾಡ್ತಾ ಇದ್ದೇನೆ, ಒಂದ್ಸಲ ನೀವು ಕೂಡ ಮಾಡಿ.
ಇದೆಲ್ಲ
ಬೇಕಾಗಿರುವಂಥದ್ದು ಬೇಯಿಸೋದಿಕ್ಕೆ ಬೀಟ್ರೂಟು, ಒಂದೇ ಒಂದು ಬೀಟ್ರೂಟ್ ತೊಗೊಂಡಿದ್ದೇನೆ, ಹಸಿಮೆಣಸಿನಕಾಯಿ, ಟೊಮ್ಯಾಟೊ, ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಬೇಳೆ. ಇದನ್ನೆಲ್ಲ ನಾನು ಒಟ್ಟಿಗೆ ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು ವಿಸಿಲ್ ಬಂದರೆ ಸಾಕು, ಒಂದು ಅಥವಾ ಎರಡು. ಅದರ ಜೊತೆಗೆ ಸ್ವಲ್ಪ ಹಳದಿ ಪೌಡ್ರ್ ಕೂಡ ಹಾಕಿ.
ಹಾಕೊಳ್ಳಿ.
ಕತ್ಲಾಗಿದೆ, ಹಾಗಾಗಿ ವಿಡಿಯೋ ಕ್ಲಾರಿಟಿ ಚೆನ್ನಾಗಿ ಬರ್ತಾ ಇಲ್ಲ. ಹಾಗೆ ನನ್ನ ಟ್ರೈಪಾಡಿನ ಲೈಟ್ ಕೂಡ ಉರಿತಾ ಇಲ್ಲ, ಕೈ ಕೊಟ್ಟಿದೆ. ಇವಾಗ ಎಲ್ಲ ಹಾಕಿಬಿಟ್ಟು ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. ಇವಾಗ ಬೆಂದಿದೆ, ನಾನು 2 ವಿಸಿಲ್ ಹಾಕಿಸ್ಕೊಂಡಿದ್ದೇನೆ. ಈಗ ಬೆಂದಿದೆ. ಇವಾಗ ರುಬ್ಬಿದಂತಹ ಮಸಾಲನ ಹಾಕೊಳ್ಳೋಣ.
ನಾನು
ನಾನೊಂದು ಮೀಡಿಯಂ ಫ್ಲೇಮಲ್ಲಿ 2-3 ಕುದಿ ಬರುವ ತನಕ ಇಟ್ಟಿದ್ದೇನೆ. ಇವಾಗ ಬೀಟ್ರೂಟ್ ಸಾರು ರೆಡಿ ಆಯಿತು. ಸಾರಿ, ನಿಮಗೆ ಕರೆಕ್ಟಾಗಿ ವಿಡಿಯೋ ರೆಸಿಪಿಯನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ವಿಡಿಯೋ ಡಾರ್ಕ್ ಬಂದು.
ಸೊ
ಬೀಟ್ರೂಟ್ ಸಾರು ಮಾತ್ರ ಚೆನ್ನಾಗಿ ಬಂದಿತ್ತು, ಒಂದು ಡಿಫ್ರೆಂಟ್ ಟೈಪ್ ಇತ್ತು.
ಇದೆ.
ಸ್ವಲ್ಪ ಉಪ್ಪಿನಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಊಟ ಮಾಡಿದೆ.